ನಮಸ್ತೆ ವೀಕ್ಷಕರೇ, ಇಂದು ನಾವು ಈ ವಿಡಿಯೋನಲ್ಲಿ ಕೆಲವು ಹಿತನುಡಿಗಳನ್ನು ಕೇಳೋಣ. ನಮ್ಮೆಲ್ಲ ಸಮಸ್ಯೆಗಳಿಗೆ ಎರಡೇ ಪರಿಹಾರ, ಒಂದು ನಮ್ಮ ಪರಿಶ್ರಮ ಹಾಗೂ ಎರಡನೇದು ನಮ್ಮ ತಾಳ್ಮೆ. ಜೀವನದ ಪಾಠ ಎಂದಿಗೂ ಯಾರೂ ಕಲಿಸುವುದಿಲ್ಲ. ಸಂದರ್ಭಗಳಿಗೆ ಅನುಗುಣವಾಗಿ ನೀವು ಎದುರಿಸುವ ಪರಿಸ್ಥಿತಿಗಳೇ ಪಾಠವಾಗಿರುತ್ತದೆ. ನಮ್ಮನ್ನು ಬಳಸಿಕೊಂಡವರನ್ನು ಮರೆತು ಬಿಡಬೇಕು, ಆದರೆ ನಮ್ಮನ್ನು ಬೆಳೆಸಿದವರನ್ನು ಯಾವತ್ತೂ ಮರೆಯಬಾರದು. ಸಾಧಿಸುವ ತನಕ ಕಿವುಡನಾಗು, ಸಾಧಿಸಿದ ಮೇಲೆ ಮೂಕನಾಗು. ಕಾಲ ಯಾವತ್ತೂ ಒಂದೇ ರೀತಿ ಇರುವುದಿಲ್ಲ. ಇವತ್ತು ಸೋತವರು ನಾಳೆ ಗೆದ್ದೇ ಗೆಲ್ಲುತ್ತಾರೆ. ಸೋಲು ಕಣ್ಣ ಮುಂದೆ ಇದ್ದಾಗಲೂ ಗೆಲುವಿಗಾಗಿ ಹೊರಡುವವನೇ ನಿಜವಾದ ಯೋಧ. ಪ್ರಯತ್ನ ಯಾವಾಗಲೂ ವ್ಯರ್ಥವಾಗುವುದಿಲ್ಲ. ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಅದರ ಪ್ರತಿಫಲ ತಾನಾಗಿಯೇ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ತಾಳ್ಮೆ ಇರಲಿ, ಒಂದೇ ದಿನದಲ್ಲಿ ಸಾಮ್ರಾಜ್ಯವನ್ನು ಕಟ್ಟಲಾಗುವುದಿಲ್ಲ ಸ್ನೇಹಿತರೆ. ಬದುಕಿನಲ್ಲಿ ಕಷ್ಟಗಳೆಂಬುದು ಹಾದಿಯಲ್ಲಿನ ಕಲ್ಲುಗಳಂತೆ, ನಾವು ಅದನ್ನು ಮೆಟ್ಟಿ ಮುಂದುವರಿಯಬೇಕು. ನಿನ್ನ ಮೇಲೆ ನಂಬಿಕೆ ಇರೋದು ನಿನ್ನ ಮೊದಲ ಗೆಲುವು. ಆತ್ಮವಿಶ್ವಾಸವೇ ಯಶಸ್ಸಿಗೆ ಮೊದಲ ಬಾಗಿಲು. ನಮ್ಮ ನಂಬಿಕೆಗಳು ನಮ್ಮ ಹೆಜ್ಜೆಗಳ ಮಾರ್ಗದರ್ಶಕರಾಗಬೇಕು. ಧೈರ್ಯದಿಂದ ಮುಂದೆ ಹೆಜ್ಜೆ ಹಾಕು, ಯಶಸ್ಸು ನಿನ್ನದೇ. ಜಗತ್ತಿನ ಸವಾಲುಗಳನ್ನು ಎದುರಿಸಲು ಮೊದಲಿಗೆ ನಮ್ಮೊಳಗೆ ಧೈರ್ಯ ಇರುವುದು ಮುಖ್ಯ. ನಮ್ಮ ಧೈರ್ಯವೇ ನಮ್ಮ ಗೆಲುವಿನ ತಾಕತ್ತಾಗಿದೆ. ನೀವು ಯಾವ ಕೆಲಸ ಮಾಡುವುದರಲ್ಲಿ ಶ್ರೇಷ್ಠರಾಗಿರುವಿರೋ ಆ ಕೆಲಸಗಳನ್ನು ಮಾಡಿ, ಬೇರೆಯದರ ಬಗ್ಗೆ ಚಿಂತೆ ಬೇಡ. ಒಮ್ಮೆ ನೀವು ಭರವಸೆಯಿಂದ ಮುಂದೆ ಹೆಜ್ಜೆ ಇಟ್ಟರೆ ನಿಮಗೆ ಯಾವುದೇ ಕಾರ್ಯವೂ ಅಸಾಧ್ಯವಿಲ್ಲ. ಸಾಧಿಸುವವರಿಗೆ ಮುಖ್ಯವಾಗಿ ಬೇಕಾದದ್ದು ತಾಳ್ಮೆ ಹಾಗೂ ಸಾಧಿಸಿದ ಮೇಲೆ ಬೇಕಾದದ್ದು ಸೌಜನ್ಯ. ಸಾಧಿಸಲು ಭಯವಿದ್ದರೆ ಪ್ರಾರಂಭಿಸಬೇಡಿ. ಒಮ್ಮೆ ಪ್ರಾರಂಭಿಸಿದ ಮೇಲೆ ಎಂದೂ ಭಯ ಪಡಬೇಡಿ. ಹೋರಾಟದಿಂದ ಹಿಂಜರಿಯದ ವ್ಯಕ್ತಿಗೆ ಗೆಲುವು ಸದಾ ಸಿದ್ಧ.
ಯಶಸ್ಸೆಂಬುದು ಪ್ರಯಾಣವಿದ್ದಂತೆ, ಗುರಿಯಲ್ಲ. ಅದಕ್ಕೆ ನಿರಂತರ ಪ್ರಯತ್ನ ಮತ್ತು ತಾಳ್ಮೆಯ ಅಗತ್ಯವಿದೆ. ನಿಮ್ಮ ಹಿಂದೆ ನಿಂತವರನ್ನು ರಕ್ಷಿಸಿ, ನಿಮ್ಮೊಡನೆ ನಿಂತವರನ್ನು ಗೌರವಿಸಿ, ನಿಮ್ಮ ವಿರುದ್ಧ ನಿಂತವರನ್ನು ಸೋಲಿಸಿ. ನೀವು ಅಸಾಧಾರಣ ಜೀವನಕ್ಕಾಗಿ ಹೋರಾಡಲು ಸಿದ್ಧರಿಲ್ಲದಿದ್ದರೆ ನೀವು ಸಾಧಾರಣ ಜೀವನವನ್ನೇ ಅನುಭವಿಸಬೇಕಾಗುತ್ತದೆ. ತಾಳ್ಮೆಯಿಂದ ಇರಿ. ಪ್ರತಿಯೊಂದು ಕಾರ್ಯವು ಸುಲಭವಾಗಿ ಮುಗಿಯುವ ಮುನ್ನ ಕಠಿಣವಾಗಿಯೇ ಇರುತ್ತದೆ. ನೀವು ಬೆಳೆಯುವುದು ನಿಮ್ಮ ಮೇಲೆ ನಂಬಿಕೆ ಉಳ್ಳವರ ಸಹವಾಸದಿಂದ. ಸದಾ ಅಂತಹ ವ್ಯಕ್ತಿಗಳನ್ನು ಗುರುತಿಸಿ ಅವರ ನಡುವೆ ಇರಿ. ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸಿಕೊಳ್ಳದ ಹೊರತು ನಿಮ್ಮ ಜೀವನವು ಬದಲಾಗುವುದಿಲ್ಲ. ಇಂದು ನೀವು ಪಡುವ ಶ್ರಮವೇ ನಾಳಿನ ನಿಮ್ಮ ಬಾಳ ಪಯಣದ ಹಾದಿಗೆ ಬೆಳಕನ್ನೇರುವ ದಾರಿದೀಪವಾಗಲಿದೆ. ಓಕೆ ಸ್ನೇಹಿತರೆ, ಇಂತಹ ಮತ್ತಷ್ಟು ಹಿತನುಡಿಗಳನ್ನು ಕೇಳೋದಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇವಲ ಹಿತನುಡಿಗಳಲ್ಲದೆ ಬಹಳಷ್ಟು ಜೀವನದಲ್ಲಿ ನಾವು ಕಲಿಯುವಂತಹ ಕೆಲವು ಕತೆಗಳನ್ನು ಕೂಡ ನಾವು ಈ ಚಾನಲ್ ಮುಖಾಂತರ ಕೇಳಬಹುದು. ನಮಸ್ತೆ.